ಕೇಂದ್ರ ಸರ್ಕಾರ ಕೃಷಿ ಪಂಪ್ ಸೈಟ್ಗಳಿಗೆ ಆಧಾರ್ ನಂಬರ್ ಜೋಡಣೆ ಮಾಡುವುದು ತಕ್ಷಣ ಕೈಬಿಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಬುಧವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಳಗಾವಿಯ ಹೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಹೆಸ್ಕಾಂ ಆವರಣದಲ್ಲಿಯೇ ಗ್ಯಾಸ್ ಹಚ್ಚಿ ಅಡುಗೆ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕೃಷಿ ಪಂಪ್ ಸೈಟ್ಗಳಿಗೆ ಕಳೆದ ಅಕ್ಟೋಬರ್ 7, 2023ರಿಂದ ಜಾರಿ ಮಾಡಿರುವ ಕಾನೂನು ರದ್ದು ಮಾಡಿ ಹಿಂದಿನ ರೈತರಿಗೆ ವಿದ್ಯುತ್ ಪರಿವರ್ತಕ ಕಂಬ, ವಯರು, ಇತರೆ ಉಪಕರಣಗಳನ್ನು ಉಚಿತವಾಗಿ ಹೆಸ್ಕಾಂ ಸರಬರಾಜು ಮಾಡಿ ಸಮರ್ಪಕ ವಿದ್ಯುತ್ ನೀಡಬೇಕು. ಮನೆ ಬಳಕೆಗೆ 200 ಯೂನಿಟ್ ಉಚಿತ ವಿದ್ಯುತ್ ಜಾರಿ ಮಾಡಿರುವ ಸರ್ಕಾರವು ಹೆಚ್ಚಿನ ಯೂನಿಟ್ ದರವನ್ನು ಕಡಿಮೆ ಮಾಡಬೇಕೆಂದು ಒತ್ತಾಯಿಸಿದ್ರು.
ಕೇಂದ್ರ ಸರ್ಕಾರ ಏನು ವಿದ್ಯುತ್ ಖಾಸಗೀಕರಣ ಮಾಡಕ್ಕೆ ಈಗ ಆಲ್ರೆಡಿ ಯೋಚನೆ ಮಾಡಿತ್ತು. ಅದ್ರ ವಿರುದ್ಧ ಈಗ ರಾಜ್ಯ ಸರ್ಕಾರ ಏನ್ ಮಾಡೈತೆ ಅಂದ್ರೆ, ಕಳೆದ ಸೆಪ್ಟೆಂಬರ್ ತಿಂಗಳಿಂದ, ಹೋದ ವರ್ಷ ಸೆಪ್ಟೆಂಬರ್ ತಿಂಗಳಿಂದ ಎಲ್ಲಾ ಅಕ್ರಮ್ ಸಕ್ರಮ್ ಜಾರಿಯಾದಂತ ಪಂಪ್ಸೆಟ್ಗಳಿಗೆ ಏನು ಈಗಾಗಲೇ ಸರ್ಕಾರನ TC ಆತು, ಕಂಬ ಆತು, ವೈರ್ ಆತು ಎಲ್ಲವರ ಕುಣಿಸ್ತೀರ. ಈಗ ಅದನ್ನ ಬಂದ್ ಮಾಡಿದಾರ. ಈಗ ರೈತರಿಗೆ ಬಹಳ ಅನ್ಯಾಯ ಆಗತೈತಿ. ಈಗ ಮತ್ತೀಗ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾ ಇದಾರ. ಪ್ರತಿಯೊಂದು ಆಧಾರ್ ಕಾರ್ಡ್ ಯಾಕೆ ಲಿಂಕ್ ಮಾಡ್ಬೇಕು? ಈಗ ಆಲ್ರೆಡಿ ನಮ್ಮದು ಭೂಮಿಗೆ ಮತ್ತ ಅಕೌಂಟಿಗೆ ಆತು ಆಧಾರ್ ಕಾರ್ಡ್ ಲಿಂಕ್ ಆಗೈತಿ. ಈಗ ನಮ್ಮ IP ಸೆಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡತ್ತಾರ ನೋಡು. ಇದಕ್ಕ ನಾವು ಮತ್ತೆ ಎಲ್ಲಾ ರೈತ ಸಂಘ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ನಾವು 28 ಜಿಲ್ಲೆಗಳಿಗೆ ಇವತ್ತು ಇದೇ ದಿವಸ ನಾವು 28 ಜಿಲ್ಲೆದಾಗ ನಮ್ಮದು ಪ್ರತಿಭಟನೆ ಐತ್ರಿ ಇವತ್ತ.
ನೋಡ್ರಿ, ಹೋದ ಬಿಜೆಪಿ ಸರ್ಕಾರ 3 ಕೃಷಿ ಕಾಯ್ದೆ ಜಾರಿಗೆ ತಂತು. ಆದ ಜಾರಿಗೆ ತರೋಕ್ಕಿಂತ ಮುಂಚೆ ಅದ ಜಾರಿಗೆ ತಂದ್ರು. ಈಗ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಬಂದಿತ್ತ, ರೈತರು ತಂದಿದ್ದ ಸರ್ಕಾರ. ಅವ್ರು ಏನಿದ್ರು, ನಮ್ಮ ಸರ್ಕಾರ ಬಂದ್ಮೇಲೆ 24 ತಾಸೊಳಗೆ ನಾವ್ ಎಲ್ಲಾ ಜಾರಿಗೆ ತಂದಿದ್ದ ಕಾಯ್ದೆಗಳು ಹಿಂದೆ ತಗೋತೇವೆ ಅಂತ ಹೇಳಿದ್ರು. ಆದ್ರೂ ಸಹ ಇನ್ನೂವರೆಗೆ ತಗೊಂಡಿಲ್ಲ. ಆ ತಗೊಂಡಿಲ್ಲ ಅಂದ್ರ ಈಗ ನಮ್ಗೆ ಏನ್ ಮಾಡಿದಾರು, ಪೈಲಾ ಏನೈತ್ರಿ ಅಕ್ರಮ ಸಕ್ರಮ ಯೋಜನೆ ಇತ್ತಿಲ್ಲ ರೈತರಿಗೆ, ಅವನ ಬೋರ್ ಮಟ್ಟ ಕರೆಂಟ್ ಕೊಡೋದಿತ್ತು, ಅದೆಲ್ಲ ಬಂದ್ ಆಗೋದೈತಿ. ಮತ್ತ ಅದ ಆಧಾರ್ ಲಿಂಕ್ ಮತ್ತ ಅದ RR number link ಮಾಡತಾರಲ್ಲ, ಆ RR number link ಮಾಡ್ಕೇಸಿ ನಮ್ಗೆ ಏನ್ ಮಾಡೋರು, ಮೊಬೈಲ್ ಗತೆ ರೀಚಾರ್ಜ್ ಮಾಡವ್ರ. ಎಷ್ಟ್ ರೊಕ್ಕ ಇರ್ತಾವ ಮೊಬೈಲ್, ನಿಮ್ಗೆ ಎಷ್ಟು ಬಿಲ್ ತುಂಬಿದಿರಲ್ಲ ಅಷ್ಟ್ ನೀವು ಮೋಟರ್ ತಗೊಳ್ಳೋದು, ಮೋಟರ್ ಬಂದ್ ಆಗೋದು. ಅದೇ ಸಲ ಅದೇ ತರ ಅಂದ್ರ ಅದ ನೀವು ಅಕ್ರಮ ಸಕ್ರಮ ಯೋಜನೆ ಪುನಃ ಮತ್ತೆ ಚಾಲು ಮಾಡ್ಕೇಸಿ ರೈತರಿಗೆ ಸೌಲಭ್ಯ ಕೊಡ್ರಿ.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.